ಚಿತ್ರರಂಗದ ಪಾಲಿಗೆ ಎರಡು ಸಾವಿರದ ಇಪ್ಪತ್ತೈದು ನಿಜಕ್ಕೂ ಕರಾಳ ವರ್ಷವಾಗಿದೆ ಅಂತಲೇ ಹೇಳಬಹುದು. ಈ ವರ್ಷದ ಆರಂಭದಲ್ಲೇ ಒಂದು ಬಹುದೊಡ್ಡ ಆಘಾತ ಎದುರಾಗಿದೆ. ಕನ್ನಡ ಚಿತ್ರರಂಗಕ್ಕೂ ಸಹ ತುಂಬಲಾರದ ನಷ್ಟವಾಗಿದೆ ಅಂತಲೇ ಹೇಳಬಹುದು. ಅದರಲ್ಲೂ ಚಿಕ್ಕ ಚಿಕ್ಕ ವಯಸ್ಸಿನ ನಟ ನಟಿಯರ ಅಕಾಲಿಕ ಸಾವು ಚಿತ್ರರಂಗಕ್ಕೆ ಬರಸಿಡಿಲು ಬಡಿದಂತಾಗಿದೆ. ಇತ್ತೀಚಿನ ದಿನಗಳಲ್ಲಿ ಯುವ ನಟ ನಟಿಯರನ್ನ ಈ ಹೃದಯ ಸಮಸ್ಯೆಗಳು ಇನ್ನಿಲ್ಲದಂತೆ ಕಾಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಟ ಪುನೀತ್ ರಾಜ್ಕುಮಾರ್ ಅವರು ಸಹ ಹೃದಯ ಸ್ತಂಭನದಿಂದಾಗಿ ಚಿತ್ರರಂಗವನ್ನ ಅಗಲಿದ್ರು. ಈಗ ಅದೇ ರೀತಿಯಾದಂತಹ ಮತ್ತೊಂದು ಪ್ರಕರಣ ಇದು. ಅದರಲ್ಲೂ ಚಿತ್ರೀಕರಣದ ಸಂದರ್ಭದಲ್ಲಿ ಖ್ಯಾತ ನಟನಿಗೆ ಹೃದಯಾಘಾತವಾಗಿದೆ, ನಿಧನ ಹೊಂದಿದ್ದಾರೆ. ಇಡೀ ಚಿತ್ರರಂಗ ಈಗ ಶೋಕ ಸಾಗರದಲ್ಲಿ ಮುಳುಗಿದೆ ಅಂತ ಹೇಳಬಹುದು. ಜನಪ್ರಿಯ ನಟ, ನಿರ್ಮಾಪಕ ಹಾಗೆ ರಾಜಕಾರಣಿಯಾಗಿ ಗುರುತಿಸಿಕೊಂಡಿದ್ದ, ಹ್ಯಾಂಡ್ಸಮ್ ಹಂಕ್ ಅಂತಲೇ ಖ್ಯಾತರಾಗಿದ್ದ ಸುದೀಪ್ ಪಾಂಡೆ ಅವರು ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಮುಂಬೈನಲ್ಲಿ ಅವರ ಚಿತ್ರವೊಂದರ ಚಿತ್ರೀಕರಣ ನಡೀತಾ ಇತ್ತು. ನಟನೆ ಮಾಡುತ್ತಿದ್ದ ಸಂದರ್ಭದಲ್ಲಿ ಅವರು ಕುಸಿದು ಬಿದ್ದು ಹೃದಯಾಘಾತವಾಗಿ ಕೊನೆಯುಸಿರೆಳೆದಿದ್ದಾರೆ. ಕೆಲವೇ ದಿನಗಳ ಹಿಂದಷ್ಟೇ, ಅಂದರೆ ಜನವರಿ ಐದರಂದು ಸುದೀಪ್ ಅವರು ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ರು. ಅವರಿಗೆ ಅಭಿಮಾನಿಗಳು ಶುಭಾಶಯವನ್ನ ಕೋರಿದ್ರು. ಜನ್ಮದಿನಾಚರಣೆಯನ್ನು ಮುಗಿಸಿದ ಬಳಿಕ ಅವರು ಶೂಟಿಂಗ್ನಲ್ಲಿ ತೊಡಗಿಸಿಕೊಂಡಿದ್ರು. ತಮ್ಮ ಚಿತ್ರದ ಮುಂದಿನ ಹಂತದ ಶೂಟಿಂಗ್ ಆಗಿ ಅವರು ಮುಂಬೈಗೆ ಆಗಮಿಸಿದ್ರು. ಆದರೆ ನಟಿಸುತ್ತಿದ್ದ ಸಂದರ್ಭದಲ್ಲೇ ಹೃದಯಾಘಾತವಾಗಿದೆ. ಬಳಿಕ ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ಸೇರಿಸಿದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಇನ್ನು ಸುದೀಪ್ ಪಾಂಡೆ ಅವರು ಫಿಟ್ನೆಸ್ಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ರು. ಜಿಮ್ನಲ್ಲಿ ನಿತ್ಯವೂ ವರ್ಕೌಟ್ ಅನ್ನು ಮಾಡ್ತಾ ಇದ್ರು. ಅವರಿಗೆ ಹ್ಯಾಂಡ್ಸಮ್ ಹಂಕ್ ಅನ್ನುವ ಬಿರುದು ಕೂಡ ಇದೆ. ಅದಕ್ಕೂ ಮುಖ್ಯವಾಗಿ ಅವರಿಗೆ ಬಹಳ ಚಿಕ್ಕ ವಯಸ್ಸು, ಕೇವಲ ಮೂವತ್ತು ವರ್ಷದ ನಟ ಅವರು. ಆದರೆ ಇಷ್ಟೊಂದು ಫಿಟ್ ಆಗಿದ್ರು ಹೃದಯಾಘಾತ ಆಗಿದ್ದು ಹೇಗೆ ಅನ್ನೋದು ಈಗ ಅವರ ಅಭಿಮಾನಿಗಳಲ್ಲಿ ಪ್ರಶ್ನೆ ಮೂಡಿದೆ. ಇನ್ನು ಅವರ ಮತ್ತೊಬ್ಬರು ಸ್ನೇಹಿತರು ಹೇಳುವ ಪ್ರಕಾರವಾಗಿ ನಟ ಸುದೀಪ್ ಪಾಂಡೆ ಅವರಿಗೆ ಸಾಕಷ್ಟು ಸಮಸ್ಯೆಗಳಿತ್ತು, ಸಮಸ್ಯೆಗಳಿಂದ ಬಳಲ್ತಾ ಇದ್ರು ಎನ್ನಲಾಗಿದೆ. ಇನ್ನು ಅವರು ಕೇವಲ ನಟನಾಗಿ ಮಾತ್ರವಲ್ಲ, ನಿರ್ದೇಶಕನಾಗಿಯೂ ಸುದೀಪ್ ಪಾಂಡೆ ಅವರು ಅಭಿಮಾನಿ ಬಳಗವನ್ನ ಸೃಷ್ಟಿಸಿದ್ದಾರೆ. ಇನ್ನು ಅವರು ನಟನಾ ಕ್ಷೇತ್ರಕ್ಕೆ ಬರುವ ಮೊದಲು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಿದ್ರು ಎನ್ನಲಾಗಿದೆ. ಆದರೆ ಅವರ ನಟನಾ ಹವ್ಯಾಸ ಅವರನ್ನ ಚಿತ್ರರಂಗಕ್ಕೆ ಕರೆತಂದಿತ್ತು. ಎರಡು ಸಾವಿರದ ಏಳರಲ್ಲಿ ತಮ್ಮ ನಟನಾ ವೃತ್ತಿಯನ್ನ ಆರಂಭಿಸ್ತಾರೆ. ಭೋಜ್ಪುರಿಯ ಭಯ್ಯ ಅನ್ನುವ ಚಿತ್ರದ ಮೂಲಕವಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಆಕ್ಷನ್ ಸ್ಟಾರ್ ಮತ್ತು ಹಾರ್ಟ್ ಥ್ರೋಬ್ ಆಗಿ ಖ್ಯಾತಿಯನ್ನು ಗಳಿಸಿದ ಅವರು ಪ್ಯಾರ್ ಮೇ, ಬಲ್ವಾ ಮತ್ತು ಧಾತ್ರಿಯಂತಹ ಅನೇಕ ಭೋಜ್ಪುರಿ ಚಲನಚಿತ್ರಗಳಲ್ಲಿ ಕೆಲಸವನ್ನ ಮಾಡ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಹಿಂದಿ ಚಲನಚಿತ್ರ ವಿ ಫಾರ್ ವಿಕ್ಟರ್ನಲ್ಲಿ ಕಾಣಿಸಿಕೊಂಡಿದ್ರು. ಇನ್ನು ಇತ್ತೀಚೆಗಷ್ಟೇ ಪರೋ ಪಟ್ನಾವಾಲಿ ಅನ್ನುವ ಎರಡನೇ ಭಾಗದ ಚಿತ್ರೀಕರಣವನ್ನ ಆರಂಭಿಸಿದ್ರು. ಇನ್ನು ಮತ್ತೊಂದು ವಿಚಾರ ಅಂದ್ರೆ ಸುದೀಪ್ ಪಾಂಡೆ ಅವರು ಕೂಡ ಸಾಕಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇದ್ರು ಅಂತ ವರದಿಯಾಗಿದೆ. ವಿಕ್ಟರ್ ಹೆಸರಿನ ಸಿನಿಮಾವನ್ನ ನಿರ್ಮಾಣ ಮಾಡಿದ್ರು. ಈ ಚಿತ್ರ ಫ್ಲಾಪ್ ಆದ ಕಾರಣ ಅವರು ತಮ್ಮ ಎಲ್ಲಾ ಹಣವನ್ನ ಕಳೆದುಕೊಂಡು ಸಾಲದ ಸುಳಿಗೆ ಸಿಲುಕಿದ್ರು ಎನ್ನಲಾಗಿದೆ. ಇನ್ನು ಸಿನಿಮಾದಲ್ಲಿ ನಟಿಸುತ್ತಿರುವಾಗಲೇ ಅವರು ರಾಜಕೀಯವನ್ನೂ ಪ್ರವೇಶ ಮಾಡಿದ್ರು. ಅವರು ಎನ್ ಸಿ ಪಿ ಪಕ್ಷದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಿದ್ದಂತಹ ಯುವ ನಾಯಕ ಅವರು. ಆದರೆ ಇದ್ದಕ್ಕಿದ್ದ ಹಾಗೆ ದಿಢೀರ್ ನಿಧನದ ಸುದ್ದಿ ಈಗ ಇಡೀ ಚಿತ್ರರಂಗಕ್ಕೆ ಒಂದು ರೀತಿ ದಿಗ್ಭ್ರಮೆ ಮೂಡಿಸಿದಂತಾಗಿದೆ. ಅವರ ನಿಧನದ ಸುದ್ದಿಯನ್ನು ಕೇಳಿದ ಕುಟುಂಬಸ್ಥರು ಹಾಗೆ ಅಭಿಮಾನಿಗಳು ಶಾಕ್ನಲ್ಲಿದ್ದಾರೆ, ಕಂಬನಿಯನ್ನು ಮಿಡಿದಿದ್ದಾರೆ.